ಕೃಷಿ ಮಾಡುವ ಆಸಕ್ತಿ ಯಾರಿಗೆ ತಾನೇ ಇರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಇಂಥ ಹಚ್ಚ ಹಸಿರಾದ ಏನು ಪ್ರಾಕೃತಿಕ ಸಂಪತ್ತಿನಿಂದ ಕೂಡಿರುವಂಥ ಜಾಗವನ್ನು ಹುಡ್ಕೊಂಡು ಹೊರಟ ಕತೆ ಇದು. ಇಲ್ಲಿಂದ ಸುಮಾರು ನಮ್ಮ ಮನೆಯಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ದೂರ ಹೋದರೆ ಹಚ್ಚ ಹಸಿರಾದ ಸುತ್ತಲೂ ಕೂಡ ಸರ್ವ ಸವಲತ್ತುಗಳುಳ್ಳ ಕೃಷಿ ಜಮೀನೊಂದು ಮಾರಾಟಕ್ಕೂ ಇದೆ, ಅಫ್ಕೋರ್ಸ್ ಬಾಡಿಗೆಗೂ ಸಿಗುತ್ತೆ ಅಂತೇಳಿ ಗೊತ್ತಾದ ಕೂಡಲೇ ಜಾಗವನ್ನು ನೋಡುವಂಥ ಆಸಕ್ತಿಯಿಂದ ಅಲ್ಲಿಗೆ ನಾವು ತಂಡವಾಗಿ ಹೋದದ್ದು ಹೌದು. ಇದು ನೋಡಿ, ನಾವು ಹತ್ತು ವರ್ಷ ಹಿಂದೆ ಇಲ್ಲಿ ಒಂದು ಪ್ರಾಜೆಕ್ಟ್ ಅಂದರೆ ಸಾಮಾನ್ಯವಾಗಿ ಏನು ಹೈನುಗಾರಿಕೆ ಮಾಡುವಂಥ ಉದ್ದೇಶ ಇಟ್ಕೊಂಡು ಕಟ್ಟಿಸಿದಂಥದ್ದು. ಬಟ್ ಹೈನುಗಾರಿಕೆ ಕಾರಣಾಂತರಗಳಿಂದ ಮಾಡಲಿಕ್ಕೆ ಆಗದೆ ಹಾಗೆ ಅಲ್ಲಿ ಅದು ಬಾಕಿ ಆಯಿತು. ಇಲ್ಲಿ ನೋಡಿ, ಇದರ ಹತ್ತಿರದಲ್ಲೇ ಬಂಡೆಕಲ್ಲುಗಳಿವೆ ಮತ್ತು ಬೇರೆ ಬೇರೆ ಹಣ್ಣು ಹಂಪಲುಗಳ ಗಿಡ ಎಲ್ಲ ನಟ್ಟದ್ದು ಕೂಡ ಆಗಿದೆ. ಒಂದು ಸ್ವಲ್ಪ ಪ್ರಯತ್ನ ಏನು ಮೇಕೆ ಸಾಕಾಣಿಕೆ ಅದರಲ್ಲೂ ಕೂಡ ಮಾಡಿಯೂ ಕೂಡ ಆಗಿದೆ ಈ ಹಿಂದೆ. ಅದರ ಜೊತೆಗೆ ಕೋಳಿ ಸಾಕಾಣಿಕೆ ಕೂಡ ಮಾಡಿ ಆಗಿದೆ. ವಿಷಯ ಏನಂತ ಹೇಳಿದರೆ, ಕೃಷಿ ಲಾಭದಾಯಕ ಅಲ್ಲ ಅಂತ ಹೇಳುವಂಥ ಸ್ಥಿತಿಯಲ್ಲಿ ಇವತ್ತು ನಾವಿಲ್ಲ. ನೀರಾವರಿ ಒಂದಿದ್ದರೆ, ಜಮೀನು ಚೆನ್ನಾಗಿದ್ದರೆ, ಒಳ್ಳೆಯ ಮಣ್ಣು ಸಿಕ್ಕಿದರೆ, ಒಳ್ಳೆಯ ಗೊಬ್ಬರ ಮತ್ತು ನೋಡಿಕೊಳ್ಳುವಂಥ ವ್ಯಕ್ತಿ ಅಥವಾ ಇದಕ್ಕೆ ಸರಿಯಾದಂಥ ಒಬ್ಬ ಸೂಕ್ತ ವ್ಯಕ್ತಿ ಸಿಕ್ಕಿ ಸಿಕ್ಕಿದರೆ ಇದು ಕೂಡ ಇವತ್ತು ಲಾಭದಾಯಕ ಅಂತಲೇ ಭಾವಿಸ್ಬೋದು. ನೋಡಿ, ಇಲ್ಲಿ ಇದೊಂದು ಫಾರ್ಮ್ ಹೌಸ್ ಥರ ಕಟ್ಟಿಸಿರುವಂಥದ್ದು ಈ ಹಿಂದೆ. ಫಾರ್ಮ್ ಹೌಸ್ನಲ್ಲಿ ನೋಡಿ, ಮೇಕೆಗಳನ್ನು ಸ್ನಾನ ಮಾಡಿಸಲಿಕ್ಕೋಸ್ಕರ ಈ ಥರ ಶವರ್ಗಳನ್ನು ಕೂಡ ನಿರ್ಮಾಣ ಮಾಡಿದರು. ಅಂದರೆ ಒಂದು ಆಸಕ್ತಿ ಇದ್ದ ವ್ಯಕ್ತಿ ಅದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ. ಇದು ಪಂಪ್ ಹೌಸು. ಇಲ್ಲಿ ನೋಡಿ, ಇದೊಂದು ಅತ್ಯಾಧುನಿಕ ವಿಷಯ. ಇದು ಕೃಷಿ ಜಮೀನಿನ ಮೇಲೆ ಇಂಥ ವಿದ್ಯುತ್ನ ಲೈನ್ಗಳು ಹಾದು ಹೋದ ನಂತರ ಎಕರೆಗಟ್ಟಲೆ ಜಮೀನು ಅದಕ್ಕೆ ಅದರ ವಶ ಆಗಿರುವಂಥದ್ದು ಸತ್ಯವೇ. ನೋಡಿ, ಕೆರೆ ಮಾರ್ಚ್ ತಿಂಗಳಲ್ಲಿ ಯಾವ ರೀತಿ ನೀರು ತುಂಬಿಕೊಂಡಿದೆ ಅಂತೇಳಿ. ಈ ಕೆರೆ ಕಟ್ಟಲಿಕ್ಕೆ ಆ ಕಾಲದಲ್ಲೇ ಒಂದೂವರೆ ಲಕ್ಷ ರೂಪಾಯಿ ಖರ್ಚಾಗಿದಂತೆ, ಸುಮಾರು ಮೂವತ್ತು ನಲ್ವತ್ತು ವರ್ಷ ಹಿಂದೆಯೇ. ನೋಡಿ, ಈ ಥರ ಕಲ್ಲು ಕಟ್ಟುವಂಥವ್ರು ಈ ಥರ ಇವಾಗ ಎಲ್ಲೂ ಸಿಗುವುದಿಲ್ಲ ಕೆರೆ ಸೈಡಿಗೆ. ಈ ಕಲ್ಲಿನಿಂದಲೇ ಕಲ್ಲನ್ನು ನಿಲ್ ನಿಲ್ಲಿಸಿರುವಂಥದ್ದು ಗಮನಿಸ್ಬೋದು, ಯಾವುದೇ ಸಿಮೆಂಟ್ ಗಾರೆ ಬಳಕೆ ಮಾಡದೆ. ನೋಡಿ, ಬಾವಿ ಬಾವಿ ಹತ್ತಿರ, ಕೆರೆ ಹತ್ತಿರ ಪಂಪ್ ಹೌಸ್ ಇರುವಂಥದ್ದು, ಅದರ ಹತ್ತಿರದಲ್ಲೇ ಹೈ ಟೆನ್ಷನ್ ವೈರ್ ಹಾದು ಹೋಗಿರುವಂಥದ್ದು. ಇದನ್ನೆಲ್ಲ ಗಮನಿಸಿ ಇಲ್ಲಿನ ಮಣ್ಣು ಕೂಡ ಪರೀಕ್ಷೆ ಮಾಡಿದ್ದು ಕೂಡ ಆಯಿತು. ನೋಡಿ, ಸ್ವಲ್ಪ ಅಲ್ಪ ಸ್ವಲ್ಪ ಕಂಗು ತೆಂಗು ಎಲ್ಲವೂ ಇದೆ. ಒಂದು ಸುಮಾರು ಆರು ಎಕರೆ ಜಾಗದಲ್ಲಿ ಒಂದು ನೂರು ತೆಂಗು ಮರಗಳು ಕೂಡ ಇದೆ. ಇದು ಜಾಗ ಮಾರಾಟಕ್ಕೂ ಕೂಡ ಇರ್ತದೆ. ಹತ್ತತ್ರ ಒಂದು ಎಪ್ಪತ್ತೈದು ಲಕ್ಷ ರೂಪಾಯಿ ಅಂದರೆ ಒಂದು ಮೂರು ಕೆರೆ ಪೂರ್ತಿ ಎಲ್ಲ ಸೀಸನ್ನಲ್ಲೂ ನೀರು ಬರುವಂಥ ಮೂರು ಕೆರೆ, ಒಂದು ಬೋರ್ವೆಲ್ಲು ಮತ್ತು.
ಈ ಥರ ಕೆಲವೊಂದು ಪ್ರಾಕೃತಿಕ ಸಂಪತ್ತು ಕೂಡ, ಅಂದರೆ ಕಲ್ಲು ಇದೆಲ್ಲ ಸಿಗುತ್ತೆ ಅಲ್ಪ ಸ್ವಲ್ಪ ಸ್ವಂತ ಬಳಕೆಗೆ ಉದ್ದೇಶಕ್ಕೆ ಮಾಡೋದಾದರೆ. ಹಾಂ, ಎರಡು ಮನೆಯೂ ಕೂಡ ಇದೆ, ಅಂದರೆ ಹಳೆಯ ಕಾಲದ ಮನೆ, ಅಲ್ಲಿ ಬಾಡಿಗೆ ಕೂಡ ಕೊಟ್ಟಿದ್ದಾರೆ. ಸೊ ಮಣ್ಣು ಪರವಾಗಿಲ್ಲ, ಕೃಷಿಗೆ ಏನು ಹತ್ತಿರ ಇರುವಂಥ ಕಪ್ಪು ಮಣ್ಣು ಇಲ್ಲಿದ್ದಾಗಿರುತ್ತದೆ. ತರಕಾರಿ ಬೆಳೆಗಾಗಲಿ ಬೇರೆ ಯಾವುದೇ ರೀತಿಯ ಕೃಷಿಗಾಗಲಿ ಅನುಕೂಲಕರ ಅಂತ ಹೇಳುವಂಥ ಪ್ರದೇಶ ಇದು. ನೋಡಿ, ತೆಂಗು ಒಳ್ಳೆಯ ಫಲ ಕೂಡ ಬಿಟ್ಟಿರುವಂಥದ್ದು ಗಮನಿಸಬಹುದು. ಆರು ಎಕರೆಯಲ್ಲಿ ಸುಮಾರು ಒಂದೂವರೆ ಒಂದೂವರೆಯಿಂದ ಎರಡು ಎಕರೆ ತನಕ ಅಂದಾಜು ಹೈಟೆನ್ಷನ್ ವೈರ್ನ ಅಡಿಯಲ್ಲಿ ಹಾದು ಹೋಗಿರುತ್ತದೆ. ಅದರ ವೈರ್ನ ಅಡಿಯಲ್ಲಿ ಸಣ್ಣ ಪ್ರಮಾಣದಲ್ಲಿ ತರಕಾರಿಯನ್ನು ಮತ್ತು ಈ ಥರ ಏನು ಶಾರ್ಟ್ ಟರ್ಮ್ನಲ್ಲಿ ಆಗುವಂಥ ಬೆಳೆಗಳನ್ನು ಬೆಳೆಸಲಿಕ್ಕೆ ಅವಕಾಶ ಕೂಡ ಇರ್ತದೆ. ತೀರಾ ಎತ್ತರಕ್ಕೆ ಬೆಳೆಯುವಂಥ ಬೆಳೆಗಳಿಗೆ ಅವಕಾಶ ಇರುವುದಿಲ್ಲ. ಅಂದರೆ ಕಂಗಾಗಲಿ, ತೆಂಗಾಗಲಿ ಅಥವಾ ಬಾಳೆ ಗಿಡ ಆಗಲಿ ಈ ಥರ ಯಾವುದಕ್ಕೂ ಅವಕಾಶ ಇರುವುದಿಲ್ಲ. ಸಣ್ಣ ಪ್ರಮಾಣದಲ್ಲಿ ಅಂದರೆ ತರಕಾರಿ ನೆಲದಲ್ಲಿ ಆಗುವಂಥ ಕೃಷಿಗಳನ್ನು ಬೆಳೆಸಲಿಕ್ಕೆ ಅವಕಾಶ ಇರುತ್ತದೆ. ಗೆಣಸು, ಗೆಡ್ಡೆ ಈ ಥರದ್ದೆಲ್ಲ. ಇದರ ಜೊತೆಗೆ ಬೇರೆ ಎಲ್ಲ ಜಾಗ ಕೂಡ ಇದು ಕಪ್ಪು ಮಣ್ಣಿನಿಂದ ಆವೃತವಾದಂಥ ಜಾಗ. ಈ ಕಡೆ ಕಪ್ಪು ಮಣ್ಣು ತುಂಬ ವಿರಳವಾಗಿರುವಂಥದ್ದು, ಬಟ್ ಈ ಜಾಗ ಪೂರ್ತಿಯಾಗಿ ಕಪ್ಪು ಮಣ್ಣಿನಿಂದ ಕೂಡಿರುವಂಥದ್ದು ವಿಶೇಷ. ಈ ಜಾಗ ಕೃಷಿಗೆ ತುಂಬಾ ಸೂಕ್ತವಾಗಿರುವಂಥದ್ದು. ಒಂದು ಬೋರ್ವೆಲ್ಲು, ಎರಡು ಕೆರೆ, ಒಂದು ಬಾವಿ, ಇದಿಷ್ಟು ನೀರಿನ ಮೂಲ. ಬರೋಬ್ಬರಿ ಇಡೀ ಆರು ಎಕರೆಗೆ ಒಂದು ಬೋರ್ವೆಲ್ಲೇ ಸಾಕಿರ್ತದೆ. ಬಟ್ ಆದರೂ ಕೂಡ ಹೆಚ್ಚುವರಿಯಾಗಿ ನೀರಿನ ಅವಕಾಶಗಳು ಇರ್ತವೆ. ಎರಡು ದಾರಿ ಕಾಂಕ್ರೀಟ್ ರಸ್ತೆ ನೇರವಾಗಿ ಕೃಷಿಯ ಜಮೀನಿಗೆ ಹೋಗುವಂಥದ್ದು. ಅದರಲ್ಲಿ ಎರಡು ಗೇಟ್ ಕೂಡ ಇರುವಂಥದ್ದು. ಮ ಮೂಡುಬಿದಿರೆ ತಾಲೂಕಿನಲ್ಲಿ ಈ ಜಾಗ ಬರುವಂಥದ್ದು. ತುಂಬಾ ಉಪಯುಕ್ತಕರವಾದಂಥ ವಾತಾವರಣದಲ್ಲಿರುವಂಥ ಈ ಜಾಗಕ್ಕೆ ಇದು ಕಾಂಕ್ರೀಟ್ ರಸ್ತೆ ಆಗಿರ್ತದೆ. ಜಿಲ್ಲಾ ಮುಕ್ ಜಿಲ್ಲಾ ರಸ್ತೆ, ಜಿಲ್ಲಾ ಕಾಂಕ್ರೀಟ್ ರಸ್ತೆ ಅಂದರೆ ಜಿಲ್ಲಾ ಮಟ್ಟದಲ್ಲಿ ಅನುದಾನ ಬಂದರೆ ಈ ರಸ್ತೆ ಯಾವತ್ತಿದ್ರೂ ಕೂಡ ಡೆವಲಪ್ ಆಗಲಿಕ್ಕೆ ಅವಕಾಶ ಇರುತ್ತದೆ. ಇಂಥ ಜಮೀನನ್ನು ನೋಡಿ ವಾಪಸ್ ನಮ್ಮ ಮನೆಯ ಕಡೆಗೆ ಪ್ರಯಾಣ ಬೆಳೆಸಿದ್ವಿ.